ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಇವತ್ತು ನಾನು ಮಹಿಳೆಯರಿಗೆ ಯೂಸ್ಫುಲ್ ಆಗುವ ವಿಡಿಯೋದೊಂದಿಗೆ ಬಂದಿದ್ದೇನೆ. ಮಹಿಳೆಯರು ಮನೆಯಲ್ಲಿ ಕೂತ್ಕೊಂಡು ತಮ್ಮ ಮನೆ ಕೆಲಸನೂ, ಮಕ್ಕಳನ್ನು ನೋಡುವ ಕೆಲಸನು ಮತ್ತು ಸೈಡ್ ಬಿಸ್ನೆಸ್ ಆಗಿ ಅಂದರೆ ಅರ್ನಿಂಗನ್ನು ಸ್ಟಾರ್ಟ್ ಮಾಡ್ಬೋದು. ಅದು ಯಾವ ರೀತಿ, ಹೇಗೆ ಎಲ್ಲವನ್ನೂ ಈ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ಆಗಿ ನಿಮಗೆ ಹೇಳಿಕೊಡ್ತೇನೆ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ನಿಮಗೆ ಖಂಡಿತ ಯೂಸ್ಫುಲ್ ಆಗುತ್ತೆ. ಮತ್ತು ಎಲ್ಲ ಮಹಿಳೆಯರಿಗೂ ಒಂದು ಟ್ಯಾಲೆಂಟ್ ಇರುತ್ತೆ. ಕೆಲವರಿಗೆ ಮೆಹಂದಿ ಹಾಕೋದು, ಕುಕ್ಕಿಂಗ್ ಮಾಡೋದು, ಮತ್ತು ಕೆಲವರಿಗೆ ಪೇಂಟಿಂಗ್ ಮಾಡೋದು, ಮತ್ತು ತರಕಾರಿ ಬೆಳೆಸೋದು, ಮತ್ತು ನಿಮಗೆ ವ್ಲಾಗ್ ಮುಖಾಂತರನೂ ಮಾತಾಡೋದು, ಹಾಗೆ ಹಲವು ರೀತಿಯ ಟ್ಯಾಲೆಂಟ್ ಇರುತ್ತೆ. ಅದನ್ನು ಈಗ ನಿಮಗೆ ಈ ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮ್ ಮುಖಾಂತರ ನಿಮಗೆ ನಿಮ್ಮ ಟ್ಯಾಲೆಂಟನ್ನು ಹೊರಗೆ ತೆಗಿಬೋದು. ನೀವು ನೋಡಿರ್ಬೋದು, ಈ ಸೆಲೆಬ್ರಿಟೀಸ್ ಎಲ್ಲ ಈ ಮೂವಿಂದನೂ ಅರ್ನ್ ಮಾಡ್ತಾರೆ. ಅಷ್ಟೇ ಅಲ್ಲದೆ ಈಗ ಎಲ್ಲ ಸೆಲೆಬ್ರಿಟಿ ಹತ್ರನೂ ಯೂಟ್ಯೂಬ್ ಚಾನೆಲ್ಸ್ ಇದೆ, ಅದರಿಂದಲೂ ಅವರು ಅರ್ನಿಂಗ್ ಮಾಡ್ತಾ ಇದ್ದಾರೆ. ಮತ್ತು ಕೆಲವರು ಯೋಚಿಸೋದು ಉಂಟು, ಇದು ಅರ್ನಿಂಗ್ ಮಾಡೋದು ಈಸಿಯಾ, ಯೂಟ್ಯೂಬ್ ಸ್ಟಾರ್ಟ್ ಮಾಡೋದು ಈಸಿಯಾ, ತುಂಬ ಕಷ್ಟ ಇರಬೇಕು, ಆ ಥರ ಎಲ್ಲ ಯೋಚಿಸೋದುಂಟು. ಕಷ್ಟಪಟ್ಟರೆ ಎಲ್ಲನೂ ಸಿಗುತ್ತೆ, ಎಲ್ಲವೂ ಸುಲಭವಾಗಿ ಸಿಗುವುದಿಲ್ಲ. ಹಾಗೆ ಮತ್ತೆ ಅಂದರೆ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಮೊದಲು ಮೊದಲು ತುಂಬ ಕಷ್ಟ ಆಗುತ್ತೆ. ಯಾಕೆಂದರೆ ಯಾವುದು ಗೊತ್ತಿರುವುದಿಲ್ಲ, ಹೇಗೆ ಎಡಿಟಿಂಗ್ ಮಾಡೋದು, ಹೇಗೆ ತಮ್ನೇಲ್ ಹಾಕೋದು, ಮತ್ತು ಹೇಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡೋದು, ಅದು ಏನೂ ಗೊತ್ತಿರೋದಿಲ್ಲ. ಮತ್ತು 2 ತಿಂಗಳ ನಂತರ ಅದು ನಿಮಗೆ ಈಸಿ ಅನಿಸುತ್ತೆ. ಯಾಕೆಂದರೆ ನೀವು ಮೊದಲು ಸ್ಟಾರ್ಟಿಂಗಿಗೆ ಒಂದು ಎಡಿಟಿಂಗಿಗೆ 5 ಅವರ್ಸ್ ತಗೊಳ್ತಾ ಇದ್ದರೆ, ಮತ್ತು ನಿಮಗೆ ಒಂದು 1 ಅವರ್ ಒಳಗೆ ಫಾಸ್ಟಾಗಿ ಎಡಿಟಿಂಗ್ ಮಾಡಿ ನಿಮಗೆ ವೀಡಿಯೋಸನ್ನು ಅಪ್ಲೋಡ್ ಮಾಡ್ಬೋದು. ಮತ್ತು ಈ ಎಡಿಟಿಂಗ್ ಹೇಗೆ ಮಾಡೋದು, ತಮ್ನೇಲ್ ಹೇಗೆ ಹಾಕೋದು, ಮತ್ತು ಯಾವ ಕ್ಯಾಮರಾದಲ್ಲಿ ವಿಡಿಯೋ ತೆಗಿಬೋದು, ಮತ್ತು ಹೇಗೆ ತೆಗೆಯುವುದು, ಅದೆಲ್ಲವನ್ನು ನಿಮಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೇನೆ. ಮತ್ತು ಯಾರಿಗೆಲ್ಲ ಇಂಟ್ರೆಸ್ಟ್ ಉಂಟು ಇದರ ಬಗ್ಗೆ, ನನಗೆ ಎಡಿಟಿಂಗ್ ಹೇಗೆ ಮಾಡೋದು, ಯಾವ ರೀತಿ ಅಂತ ನಿಮಗೆ ತಿಳಿಬೇಕಂದ್ರೆ ನೀವು ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ. ನಾನು ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ಇದರ ಬಗ್ಗೆ ನಿಮಗೆ ಹೇಳಿಕೊಡ್ತೇನೆ. ಮತ್ತು ಕೆಲವರಿಗೆ ಸ್ಟಾರ್ಟಿಂಗಾಗಿ ಯೂಟ್ಯೂಬ್ ಮಾಡೋರಿಗೆ ಒಂದು ಕನ್ಫ್ಯೂಷನ್ ಇರುತ್ತೆ, ನಾನು ಕುಕ್ಕಿಂಗ್ ಚಾನೆಲ್ ಓಪನ್ ಮಾಡ್ಬೋದಾ, ಅಲ್ಲ ವ್ಲಾಗನ್ನು ಮಾಡೋದು ಒಳ್ಳೆಯದಾ, ಇದರಲ್ಲಿ ಎರಡರಲ್ಲಿ ಯಾವುದು ಒಳ್ಳೆಯದು ಅಂತ ಕೆಲವರಿಗೆ ಕನ್ಫ್ಯೂಷನ್ ಇರುತ್ತೆ. ಮತ್ತು ಈ ಕುಕ್ಕಿಂಗ್ ಚಾನೆಲ್ ಸ್ಟಾರ್ಟ್ ಮಾಡೋದ್ರಲ್ಲಿ ನಿಮಗೆ ಸ್ವಲ್ಪ ಖರ್ಚಿರುತ್ತೆ. ಯಾಕೆಂದರೆ ನಿಮಗೆ ಅದನ್ನು ತರಬೇಕು ಅಂದರೆ ಕೆಲವೆಲ್ಲ ಖರ್ಚು ಇರುತ್ತೆ. ನಮಗೆ ಗ್ರೋಸರಿ ಮಾಡಬೇಕು ಅಂದರೆ ತರಕಾರಿ ತರಬೇಕು, ಮತ್ತು ಫಿಶ್ ಅದು ಇದು ಎಲ್ಲ ತಂದು ತರಬೇಕಾಗುತ್ತೆ. ಅಷ್ಟೇ ಅಲ್ಲದೆ ಹೀಗೆ ಕುಕ್ಕಿಂಗ್ ಚಾನೆಲ್ ಓಪನ್ ಮಾಡೋರಿಗೆ ಅಂದರೆ ಸಪ್ರೇಟಾಗಿ ನೀವು ಕುಕ್ಕಿಂಗ್ ಮಾಡಬೇಕು, ಅಲ್ಲಿ ಕ್ಲೀನ್ ಮಾಡಬೇಕಾಗುತ್ತೆ ಆ ಏರಿಯಾವನ್ನು, ಮತ್ತು ಕೆಲವು ಪಾತ್ರೆಗಳಾಗುತ್ತೆ ಅದನ್ನು ತೊಳಿಲಿಕ್ಕೆ, ಮತ್ತು ಎಲ್ಲ ಸಪ್ರೇಟಾಗಿ ಮಾಡಬೇಕಾಗುತ್ತೆ, ಮತ್ತು ಕೆಲವು ಖರ್ಚು ಬೀಳುತ್ತೆ ಅದಕ್ಕೆ. ಆದರೆ ಈ ವ್ಲಾಗಿಂಗ್ ಮಾಡುವವರಿಗೆ ಅಂದರೆ ಈ ಚಾನೆಲನ್ನು ಅಂದರೆ ವ್ಲಾಗಿಂಗ್ ಮುಖಾಂತರ ನಿಮಗೆ ಸ್ವಲ್ಪ ಕುಕ್ಕಿಂಗನ್ನು ತೋರಿಸ್ಬೋದು. ಅಂದರೆ ಕಂಪ್ಲೀಟಾಗಿ ತೋರಿಸ್ಬೇಕಂತಿಲ್ಲ, ಸ್ವಲ್ಪ ಕುಕ್ಕಿಂಗ್ ಮತ್ತು ನೀವು ಹೊರಗೆ ಹೋದರೆ ಅಲ್ಲಿ ಇಲ್ಲಿ ಎಲ್ಲ ಸ್ವಲ್ಪ ಸ್ವಲ್ಪ ತೋರಿಸಿ ನಿಮಗೆ ಈಸಿಯಾಗಿ ಮಾಡ್ಬೋದು. ಅದರಲ್ಲಿ ನಿಮಗೆ ಅಷ್ಟು ಖರ್ಚು ಬೀಳೋದಿಲ್ಲ. ಮತ್ತು ಕೆಲವರು ಯೋಚಿಸ್ತಾರೆ, ಓ ಇದು ಸೋಷಿಯಲ್ ಮೀಡಿಯಾ, ಸೋಷಿಯಲ್ ಮೀಡಿಯಾದಲ್ಲಿ ಇದನ್ನೆಲ್ಲ ಹಾಕಿದರೆ ಜನರು ಏನು ಹೇಳ್ತಾರೆ, ಅದರ ಬಗ್ಗೆ ಕೆಲವರಿಗೆ ಟೆನ್ಷನ್ ಇರುತ್ತೆ. ನಿಮಗೆ ನಿಮ್ಮ ಫೇಸನ್ನು ರಿವೀಲ್ ಮಾಡೋದು ಬೇಡ ಆದರೆ ನಿಮಗೆ ಜಸ್ಟ್ ಈ ಥರ ಕುಕ್ಕಿಂಗ್ ಚಾನೆಲ್ಸನ್ನು ಮಾಡಿ ನಿಮಗೆ ಫೇಸ್ ಹಾಕದೇ ಇರ್ಬೋದು. ಮತ್ತು ಕೆಲವರಿಗೆ ಓಕೆ ಪರವಾಗಿಲ್ಲ, ಇದರಿಂದ ಏನು ಪ್ರಾಬ್ಲಮ್ ಇಲ್ಲ ಅನ್ನೋರು ನಿಮ್ಮ ಫೇಸನ್ನು ಕೂಡ ಹಾಕ್ಬೋದು. ಹಾಗೆ ಹೇಳುವವರು ನೀವು ಒಳ್ಳೆಯದು ಮಾಡಿದರೂ ಹೇಳ್ತಾರೆ, ಕೆಟ್ಟದ್ದು ಮಾಡಿದರೂ ಹೇಳ್ತಾರೆ. ಹಾಗೆ ನೀವು ಜನರಿಗೆ ಹೆದರಿ ನೀವು ಈ ನಿಮ್ಮ ಟ್ಯಾಲೆಂಟ್, ನಿಮಗೆ ಗೊತ್ತಿರುವ ವಿಷಯವನ್ನು ಹೊರಗೆ ಹಾಕದಿದ್ದರೆ ನೀವು ಯಾವುದನ್ನು ಅರ್ನ್ ಮಾಡಲಿಕ್ಕೆ ಆಗೋದಿಲ್ಲ. ಮತ್ತು ಯೂಟ್ಯೂಬ್ ಮಾಡುವವರು ಒಂದು ಗಮನದಲ್ಲಿ ಇರಬೇಕು, ಏನಂದರೆ ಅವರದ್ದು ಯೂಟ್ಯೂಬ್ ಅವರದ್ದು ರೂಲ್ಸ್ ಇದೆ. ಅಂದರೆ ನೀವು ಒಟ್ಟಾರೆ ತೋರಿಸುವಾಗೆ ಇಲ್ಲ, ಅಂದರೆ ಮೈಯಲ್ಲಿ ಬಟ್ಟೆ ಇಲ್ಲದೆ ಆ ರೀತಿಯ ವಿಡಿಯೋಗಳನ್ನು ತೋರಿಸುವಾಗೆ ಇಲ್ಲ. ಅಂದರೆ ಅವರು ನಿಮಗೆ ಹೇಳದೆ ಕೇಳದೆ ನಿಮ್ಮ ಯೂಟ್ಯೂಬ್ ಚಾನಲನ್ನೇ ಡಿಲೀಟ್ ಮಾಡಿ ತೆಗೀತಾರೆ. ಅದಕ್ಕೋಸ್ಕರ ನೀವು ಯೂಟ್ಯೂಬ್ ಮಾಡುವಾಗ ನೀಟಾಗಿ, ಒಳ್ಳೆಯದಾಗಿ, ಸರಿಯಾಗಿ ನೀವು ಮಾಡಬೇಕು. ಆಗ ನಿಮ್ಮ ಚಾನೆಲ್ ಮುಂದುವರಿಲಿಕ್ಕೆ ಸಾಧ್ಯ. ಮತ್ತು ನಿಮಗೆ ಅರ್ನಿಂಗ್ ಯಾವಾಗ ಬರುತ್ತೆ, ಯಾವಾಗ ನಿಮಗೆ ಹಣ ಬರುತ್ತೆ ಯೂಟ್ಯೂಬಿಂದ ಅಂದರೆ 1000 ಸಬ್ಸ್ಕ್ರೈಬರ್ಸ್ ಆಗಬೇಕು. ಅಷ್ಟೇ ಅಲ್ಲದೆ 4000 ವಾಚ್ ಅವರ್ಸ್ ಆಗಬೇಕು. ಅದು ಕಂಪ್ಲೀಟ್ ಆದಮೇಲೆ ನಿಮಗೆ ನಿಮ್ಮ ಅರ್ನಿಂಗ್ ಸ್ಟಾರ್ಟ್ ಆಗುತ್ತೆ. ಮತ್ತು ಒಮ್ಮೆ ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡಿದ ನಂತರ ಕೆಲವು ತಿಂಗಳು ಚಾನೆಲನ್ನು ಅಂದರೆ ವೀಡಿಯೋಸ್ ಹಾಕ್ತಾರೆ, ಮತ್ತು ಕೆಲವು ಓಕೆ ವ್ಯೂಸ್ ಬರುವುದಿಲ್ಲ, ಇದರಿಂದ ಏನು ಪ್ರಯೋಜನ ಇಲ್ಲ ಅಂತ ಬಿಟ್ಟು ಬಿಡ್ತಾರೆ. ಹಾಗೆ ಮಾಡಿದರೆ ಅದು ನಿಮಗೆ ಲಾಸ್. ಯಾಕೆಂದರೆ ಕಂಟಿನ್ಯೂ ಆಗಿ ವೀಡಿಯೋ ಹಾಕ್ತಾ ಹೋಗಬೇಕು. ಅಟ್ಲೀಸ್ಟ್ ಎವ್ರಿ ಡೇ ನಿಮಗೆ ಟೈಮ್ ಇಲ್ಲದಿದ್ದರೂ ದಿವಸಕ್ಕೆ ಒಂದಾದರೂ ಹಾಕಬೇಕು. ಟೈಮ್ ಇಲ್ಲದಿದ್ದರೆ ವಾರಕ್ಕೆ 2 ವೀಡಿಯೋ ಆದರೂ ಹಾಕ್ತಾ ಹೋಗಬೇಕು. ಆಗ ನಿಮ್ಮದು ಚಾನೆಲ್ ಗ್ರೋ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ನನಗೆ ಕೂಡ ಸಪೋರ್ಟ್ ಮಾಡಿ ಮತ್ತು ಲೈಕ್ ಮಾಡಿ. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಎನಿಸಿದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಎಲ್ಲರಿಗೂ. ಯಾಕೆಂದರೆ ಅವರು ಇದರಿಂದ ಅರ್ನಿಂಗ್ ಸ್ಟಾರ್ಟ್ ಮಾಡಲಿ, ಶೇರ್ ಮಾಡಿ. ಮತ್ತು ಸಬ್ಸ್ಕ್ರೈಬ್, ಫಸ್ಟ್ ಟೈಮ್ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡಿ ತಿಳಿಸಿ ನಿಮಗೆ ಎಡಿಟಿಂಗ್ ಇದ್ದು ಏನಾದರೂ ಐಡಿಯಾ ಬೇಕು, ಯಾವ ರೀತಿ ನಾನು ಯಾವ ರೀತಿ ಎಡಿಟಿಂಗ್ ಮಾಡ್ತೇನೆ, ನಾನು ಯಾವ ರೀತಿ ತಮ್ನೇಲ್ ಹಾಕ್ತೇನೆ, ಯಾವ ರೀತಿ ವಿಡಿಯೋ ಮಾಡ್ತೇನೆ, ನಿಮಗೆ ಬೇಕಾದರೆ ನನಗೆ ಕಮೆಂಟ್ಸ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ಹಾಕ್ತೇನೆ. ಈಗ ನೋಡಿ, ನಂದು ಕುಕ್ಕಿಂಗ್ ಆಲ್ಮೋಸ್ಟ್ ಆಗ್ತಾ ಉಂಟು. ನಾನು ಪ್ರಾನ್ಸ್ ಕರಿ ಮಾಡಿದ್ದೆ. ಅಂದರೆ ಇಲ್ಲಿ ಪ್ರಾನ್ಸನ್ನು ಮೊದಲು ಅಂದರೆ ಇದನ್ನು ತೊಳೆದು ಒಳ್ಳೆಯದಾಗಿ ಅದರ ಥ್ರೆಡ್ಡೆಲ್ಲ ತೆಗಿಬೇಕು ಒಳಗಿದ್ದು, ಇಲ್ಲದ್ರೆ ಹೊಟ್ಟೆ ಹಾಳಾಗ್ತದೆ. ಅದು ತೆಗೆದು ಮತ್ತು ಅದಕ್ಕೆ ನಾನು ಹೋಮ್ ಮೇಡ್ ನಂದು ಮಸಾಲ ಇತ್ತು, ನೀವು ನೋಡ್ಬೋದು ನನ್ನ ಚಾನೆಲಲ್ಲಿ ಅದನ್ನು ಹಾಕಿದ್ದೇನೆ.
ಈ ಮಸಾಲ. ನೀವು ನೋಡಿ ಚಾನೆಲಲ್ಲಿ ಹೋಗಿ. ಹಾಗೆ ಅದನ್ನು ಹಾಕಿ ಸ್ವಲ್ಪ ಹೊತ್ತು ಅರ್ಧ ಗಂಟೆ ಮ್ಯಾರಿನೇಟ್ ಮಾಡಿ ಇಟ್ಟು, ಅದನ್ನು ಮೊದಲು ಫ್ರೈ ಮಾಡಿದ್ದೆ, ಮತ್ತು ಅದನ್ನು ಗ್ರೇವಿ ರೀತಿ ಮಾಡಿದ್ದೇನೆ. ನೋಡ್ಬೋದು ನೀವು, ಈ ರೀತಿ ಮಾಡಿದ್ದೇನೆ. ತುಂಬ ರುಚಿಯಾಗಿ ಬರುತ್ತೆ ಇದು ಮಸಾಲ. ನಿಮಗೆ ಅರ್ಜೆಂಟಿಗೆ ಬೇಕಾದರೆ, ಟೈಮ್ ಇಲ್ಲದಿದ್ದರೆ ಒಂದು 10 ನಿಮಿಷದಲ್ಲಿ ಮಾಡುವಂಥ ರೆಸಿಪಿ ಇದು. ಈಗ ನನ್ನ ಮಗನಿಗೆ ಸ್ಕೂಲ್ ಸ್ಟಾರ್ಟ್ ಆಗಿದೆ, ಹಾಗೆ ಅವನ ಬ್ಯಾಗನ್ನು ಕ್ಲೀನ್ ಮಾಡ್ತಾ ಇದ್ದಾನೆ.
ಎಂತ ಮಾಡುದು ಗ್ರೇಸ್? ಎಂತ ಮಾಡ್ತಾ ಇದೀಯಾ? ಎಂತ ಕ್ಲೀನ್ ಮಾಡುದು? ಹೌದಾ? ಅವು ಎಂತ ಅವು? ಯಾವಾಗ ಶಾಲೆ ಶುರು?
26th.
ನಾಳೆಯಾ?
Monday.
Monday. ಬೇಗ ಬೇಗ ಮಾಡು, ಕ್ಲೀನ್ ಸರಿಯಾಗಿ ಮಾಡಬೇಕು. ಎಲ್ಲ ಡಸ್ಟ್ ಹೋಗ್ಬೇಕು ಅದು ಅದ್ರ, ಆಯ್ತಾ? ಹೇಳು ಆಯ್ತಂತ.
ಇಲ್ಲಿ ನೋಡಿ, ಇಲ್ಲಿ ತುಂಬ ಒಳ್ಳೆದಿದೆ ಇದು ವ್ಯೂ. ಅಂದರೆ ಇದರ ಹೆಸರು, ಈ ಪ್ಲೇಸ್ನ ಹೆಸರು ಅಜ್ಮಾನ್ ಮರೀನಾ ಅಂತ ನೀವು ನೋಡ್ಬೋದು. ಹಾಗೆ ನಾವು ಸ್ವಲ್ಪ ವಾಕಿಗೆ ಬಂದದ್ದು, ಈಗ ವಾಕ್ ಮಾಡಿ ಮನೆಗೆ ಹೋಗೋದು. ನಿಮಗೆ ನನ್ನ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ ಹೇಗಾಯ್ತಂತ. ಬಾಯ್ ಬಾಯ್.